ನಮಸ್ತೆ, NEWS90 KANNADA ವಾಹಿನಿಗೆ ಸ್ವಾಗತ. ಯಾವುದೇ ಸರ್ಕಾರದ ಸೌಲಭ್ಯ ಇಲ್ಲದೆ ವಂಚಿತರಾಗಿ ತಮ್ಮ ಸ್ವಂತ ಖರ್ಚಿನಲ್ಲಿ ರಸ್ತೆಯನ್ನ ಸರಿಪಡಿಸಿಕೊಳ್ಳುತ್ತಿರುವ ರೈತರು. ಹೌದು ವೀಕ್ಷಕರೇ, ಈ ಘಟನೆ ನಡೆದಿರುವುದು ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಮುನವಳ್ಳಿ ಪಟ್ಟಣದಲ್ಲಿ ಬಾಳೆಕುಂದರಗಿ ಕಾಲುವೆ ಪಕ್ಕದಲ್ಲಿ ಇರುವ ರಸ್ತೆ ಇದು. ರೈತರು ಜನಪ್ರತಿನಿಧಿಗಳನ್ನ ಕೇಳಿದ್ರೆ ಯಾವುದೇ ತರ ಫಂಡ್ ಇಲ್ಲ ಅಂತ ಹೇಳ್ತಾರೆ. ನಿರ್ಲಕ್ಷ್ಯ ತೋರುತ್ತಿರುವ ಇಲ್ಲಿನ ಅಧಿಕಾರಿಗಳು. ನೂರಾರು ಕುಟುಂಬಗಳು ಹೊಲದಲ್ಲಿ ವಾಸವಾಗಿದ್ದು, ಅವರು ಹೊಲದಲ್ಲಿ ಬೆಳೆದ ಫಸಲನ್ನ ಮಾರುಕಟ್ಟೆಗೆ ತರಲು ರಸ್ತೆ ಸರಿಯಾಗಿಲ್ಲದ ಕಾರಣ ತಮ್ಮ ಸ್ವಂತ ಖರ್ಚಲ್ಲಿ ರಸ್ತೆಯನ್ನ ನಿರ್ಮಾಣ ಮಾಡುತ್ತಿರುವುದು ನಾಚಿಕೆಗೇಡಿನ ವಿಷಯವಾಗಿದೆ. ಅಧಿಕಾರಿಗಳಿಗೆ ಎಷ್ಟೇ ಬಾರಿ ಮನವಿ ಮಾಡಿಕೊಂಡ್ರೂ ಕೂಡ ಯಾವುದಾದ್ರೂ ಫಂಡ್ ಬಂದ್ರೆ ರಸ್ತೆಯನ್ನ ಮಾಡುವುದಾಗಿ ಭರವಸೆ ನೀಡಿ ರೈತರಿಗೆ ಲಗಾಮ್ ಹಾಕುವ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಅಲ್ಲಿಂದ ನೂರಾರು ವಿದ್ಯಾರ್ಥಿಗಳು ಶಿಕ್ಷಣ ವಂಚಿತರಾಗಿದ್ದಾರೆ. ಯಾಕಂದ್ರೆ ಅದರ ಪಕ್ಕದಲ್ಲಿ ಎಡದಂಡೆ ಕಾಲುವೆ ಇರೋದ್ರಿಂದ ಮಳೆಗಾಲದಲ್ಲಿ ರೈತರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ದಾಟಲು ತುಂಬಾನೇ ಕಷ್ಟ. ಸರ್ಕಾರದ ಯಾವುದೇ ಸೌಲಭ್ಯ ಸಿಗದ ಕಾರಣದಿಂದ ತಮ್ಮದೇ ಸ್ವಂತ ಖರ್ಚಲ್ಲಿ ರಸ್ತೆಯನ್ನ ಸರಿಪಡಿಸಿಕೊಳ್ಳುತ್ತಿರುವ ರೈತರು. ಇನ್ನು ಮುಂದಾದರೂ ಅಧಿಕಾರಿಗಳು ಕಣ್ಣು ತೆರೆದು ಎಚ್ಚೆತ್ತುಕೊಂಡು ರೈತರ ಕಷ್ಟಕ್ಕೆ ಸ್ಪಂದಿಸ್ತಾರಾ, ಕಾದು ನೋಡಬೇಕಾಗಿದೆ. Bureau report Veeresh Benachina Maradimath, News90 Kannada, Savadatti.
ಪುರಸಭೆಯಿಂದ ನಿಮಗೆ ಯಾವುದೇ ಸಹಕಾರ ಸಿಗಾಕತ್ತಿತ್ತು, ಸಿಗಾಕತ್ತಿಲ್ಲ?
ಸಿಗಾತಿಲ್ರಿ. ಯಾಕೆ ಸಿಗಾತಿಲ್ಲ ಅಂದ್ರೆ, ಈಗ ನಿನ್ನೆ ಹೋಗಿದ್ವಿ ಪುರಸಭೆಕ, ಚೀಫ್ ಆಫೀಸರ್ ನಮ್ಮ ಹದ್ದಿ ಒಳಗಿಲ್ಲ ಅಂತ ಹೇಳಿದಾರು. ಆದ್ರೂ ನಮಗೆ ಇಲ್ಲಿ ಕಸ ಬಂದು ಅವರು ಒಗಿತಾರು. ಮತ್ತ ಅವ್ರಿಗೆ ಮೇನ್ ರಸ್ತಾ ಬೇಕದ. ಯಾಕಂದ್ರೆ ಕಿನಾಲ್ ರಸ್ತಾ ಅವ್ರ ಸಂಬಂಧ ಇಲ್ಲ, ಆದ್ರೂ ಕಿನಾಲ್ ರಸ್ತಾ ಮ್ಯಾಗ ಅಡ್ಡಾಡ್ತಾರೆ ಈಗ ಅವ್ರು. ಮೇನ್ ರಸ್ತಾ ಅಂದ್ರೆ ಅವ್ರಿಗೆ ಮಲ್ದು ರಸ್ತಾನ ಬೇಕು ಅವ್ರಿಗೆ ಪುರಸಭೆ ಮುಂದೆ. ಆದ್ರೆ ಅವರು ಕ್ರಮ ತಗೊಳತಿಲ್ಲ.
ಮತ್ತು ನೀವು PWD ಅವ್ರನ್ನ ಏನಾರ ಕೇಳಿದ್ರು ಇಲ್ಲೋ? ಯಾಕಂದ್ರೆ ಇಲ್ಲಿ ಕೌಲಿ ರಸ್ತಾ ಅದ, ದೊಡ್ಡ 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 ಕೌಲಿ ಹಾದಿದ. ಅದಕ್ಕಾಗಿ ನೀವು ಏನಾರ ಅವ್ರನ್ನ PWD ಅವ್ರ ಕಾಂಟ್ಯಾಕ್ಟ್ ಮಾಡಿ ಏನಾರ ಮಾಡಾಕ ಮಾಡ್ತೀರಿ, ಕೇಳ್ತೀರಿ ಅಂತ ಏನಾರ ಮಾಡಿದಿರಿ?
ನಿಗಮ ಆಗೈತಿ. ಮೊದಲ ಕೌಲಿ ರಸ್ತಾ ಸರ್ಕಾರದಾಗ ಮಾಡ್ತಾನೆ ಹಿಂಗ ಅನ್ಕೊಂತ ಹೋಗಿದ್ರು. ಈಗ ನಿಗಮ ಆಗೈತಿ, ಯಾವ ಸಾಹೇಬು ಬಂದಿಲ್ಲ, ಎದಕ್ಕೂ ಬಂದಿಲ್ಲ. ಅವ್ರು ಒಂದ್ ಕಂಟಿ ಕಡ್ದಿಲ್ಲ. ಆದ್ರೆ ಈಗ ಕೇಳಾಕ್ ಹೋದ್ರ ನಮಗ ಸರ್ಕಾರಕ್ಕ ಎರಡು ಅಟ್ಯಾಚ್ ಐತಿ, ನಾವು ಮಾಡ್ಕೋತೇವ ಅಂತ ಚೀಫ್ ಆಫೀಸರ್ ಹೇಳ್ತಾನು. ಮತ್ ನೀರಾವರಿ ನಿಗಮದವ ನಾ ಒಟ್ಟ ಇಲ್ಲಿ ಸನೇಕೂ ಬಂದಿಲ್ಲ, ಎದಕ್ಕೂ ಬಂದಿಲ್ಲ ಅವ್ರು.
ರೈತರ ದುಡ್ಡು ಹಾಕಿ
ಅಲ್ಲೇ ಒಂದಿಟ್ಟು ಕೌಲಿ ಕಡೆ ಹಿಡಿಯಪ್ಪ.
ಕೌಲಿ ಮ್ಯಾಗಿನ ಕಂಟಿ ಎಲ್ಲ ರೈತರ
ಬರೀ ಅವ್ರ ಮಾಡಾಕತ್ತಿಲ್ಲ, ಅವ್ರ ಕೆಲಸಗಳು ಅವ್ರ ಮಾಡಾಕತ್ತಿಲ್ಲ ನಿಗಮದವ್ರು.
ಮತ್ತು ನೀವು ಎಷ್ಟು ದಿನದ ಈ ರೈತರಿಗೆ ನೀವು ಅದನ್ನ ಈಗ ನಿಮ್ಗೆ ಪ್ರಾಬ್ಲಮ್ ಆಗಾಕತ್ತೈತೆ ಅನ್ನೋದು ನೀವು ಯಾರಿಗೆ ತೋರಿಸ್ಕೊಟ್ಟಿದ್ದೀರಿ? ಇದನ್ನು ಯಾರಿಗಾರ ಒಬ್ಬರ ನೀವು ಲೀಡ್ರುಗಳಿಗೆ ಆಯ್ತು, ಅಧಿಕಾರಿಗಳಿಗೆ ಆಯ್ತು, ಏನಾರ ಹೇಳಿದಿರೋ ಇಲ್ಲೋ, ನಮಗೆ ಹಿಂಗದ ರಸ್ತಾ ಹಿಂಗದ ನೀವು ಮಾಡಿಕೊಡಿ ಅಂತ ಏನಾರ ಕೇಳಿದ್ರೋ ಇಲ್ಲೋ?
ಇವತ್ತಿಗೆ PWD ಅವರು ಸಾಕಷ್ಟು ಬಾರಿ, ಒಂದು ನಿಮಿಷ ತಡ್ರಿ, ಒಂದು ನಿಮಿಷ, ಸಾಕಷ್ಟು ಬಾರಿ ಈ ಗೇಟ್ ಬಂದಾದಾಗ ಮುದಿಗೋಡ್ ಅಂತ AW ಸದ್ಯಕ್ಕೆ, SC ಅಂತ ಕೃಷ್ಣಾಜಿರಾವು, ಈ ಸದ್ಯ SC ಮುಂಜಾನೆ ಕಲ್ಲೋಳಿಗೆ ಒಂದು ಬಂದು ಹೋಗ್ಯಾನ. PWD SC ಪ್ರತಿಯೊಬ್ಬರು SC AW executive engineer ಸಾಕಷ್ಟು ಬಾರಿ ಬಂದರು ಇದನ್ನು ಕ್ಯಾರೇನ ಅನ್ನೋದಿಲ್ಲ. ಸರ್ಕಾರದೊಳಗೆ ದುಡ್ಡಿಲ್ಲಪ್ಪ, ಬಂದ್ರೆ ಮಾಡಿಸ್ಕೊಡ್ತೇವೆ, ಬಂದಾಗ ಮಾಡ್ತೇವೆ, ಸದ್ಯ ಮಟ್ಟಿಗೆ ಆಯಿತು ಅಂತ ನಮಗೆ ಲಗಾಮ್ ಹಾಕಿ ಮನೆ ಕಡೆ ಹೋಗ್ಬಿಡ್ತಾರೆ. ಬಿಟ್ರೆ ಏನೂ ಕೆಲಸ ಇಲ್ಲ.
ಈ ಸದ್ಯ ಈ ರೋಡ ಆಗೋದ್ರಿಂದ ಈ ಸದ್ಯ ನಮ್ಮ ಕಬ್ಬುಗಳು ಹೋಗಾಕತ್ತಿಲ್ಲ, ಈ ರೋಡ್ ಆದ್ರ ಹೋಗ್ತಾವ.
ಇವತ್ತ SC ಬಂದು ಹೋಗ್ಯಾನ.
ಮಾತಾಡ್ರಿ ನೀವು. ಏನು ನಿಮಗೆ ಪ್ರಾಬ್ಲಮ್ ಏನಾಗತ್ತೆ? ನೀವು ರೈತರು ಅದೀರಿ, ನಿಮಗೇನು ಪ್ರಾಬ್ಲಮ್ ಆತೈತಿ? ನಿಮ್ಮ ಕಬ್ಬುಗಳಿಗೆ ಹೋಗಾಕ ಏನಾರ ತೊಂದರೆ ಆತೈತಿ? ರಸ್ತಾ ಐತೋ ಇಲ್ಲೋ ನಿಮ್ಗೆ ಹೋಗಾಕ ಈಗ?
ಈ ಸದ್ಯ ಈ ರೋಡ್ ಆದ್ರನ ನಮ್ಮ ಕಬ್ಬುಗಳು ಆತಿ, ನಮ್ಮ ಸಾಲಿಗೆ ಹೋಗೋ ಮಕ್ಕಳು ಆತಿ, ಎಲ್ಲ ಸರಳ ಆಕತ್ರಿ. ಇದೆಲ್ಲ ಅಲ್ಲಿ ಮಠ ಸರಳ ಆಗಂಗಿಲ್ಲ, ಕಬ್ಬುಗಳೆಲ್ಲ ಅಲ್ಲೇ ಉಳಿಯಾಕತ್ತಿವ.
ಮತ್ತ ಸಾಲಿ ಮಕ್ಕಳು ಬಾಳ ಅದಾರ ಇಲ್ಲಿ. ಈ ರೋಡ್ ಆಗೋದ್ರಿಂದ ಡಾಂಬರ್ ಆತಂದ್ರ ಸಾಲಿ ಮಕ್ಕಳಿಗೆಲ್ಲ ಅನುಕೂಲ ಆಕತಿ. ಮತ್ತ ಮಲ್ಲೂರ್ ಗಾಡಿನೂ ಇಲ್ಲಿ ಅಡ್ಡಾಡ್ತಾವ.
ಮತ್ತು ನೀವೀಗ ನೀವು ಹೇಳತ್ತೀರಿ ರೋಡ್ ಇಲ್ಲ ಅಂತೇಳಿ, ಮತ್ತು ನೀವೆಲ್ಲ ಮಂದಿ ಎಲ್ಲ ನೀವು ಹೆಂಗೆ ಅಡ್ಡಾಡ್ತೀರಿ? ಯಾವ ರೊಟೇಷನ್ದಾಗ ಅಡ್ಡಾಡ್ತೀರಿ? ಮತ್ತು ಹುಡುಗರೆಲ್ಲ ಎಷ್ಟು ಗಂಟೆಗೆ ಕರ್ಕೊಂಡು ಹೋಗ್ತೀರಿ ನೀವು ಸಾಲಿಗೆ?
ಬರೇ ಮಳೆಗಾಲದಾಗ ಹುಡುಗರು ಕೆಡಿ ಕೆಡಿ ತಗೊಂಡು ಹೋಗುವಂತ ಪರಿಸ್ಥಿತಿ ಬಂದದ.
ಈಗ ನಾವ ಮೊನ್ನೆ ಮಳೆಗಾಲದಾಗ ನೀರಾಗ ಬಿದ್ದ ಬಿದ್ದ ಹೋದ್ರು ಯಾವ ಗೌರ್ಮೆಂಟ್ ಬಂದಿಲ್ಲ, ಯಾವ ಸರ್ಕಾರ ಬಂದ ಏನ್ ಸ್ಪಂದನೆ ಮಾಡಿಲ್ಲ. ಈಗ ನಾವ ರೈತರನ್ನ ಗಾಡಿ ಮ್ಯಾಗ ಕರ್ಕೊಂಡ್ ಹೋಗುದು, ಕರ್ಕೊಂಡ್ ಬರುದು ನಮ್ಮ ಮಕ್ಕಳನ್ನ.
ಅಣ್ಣ, ಈಗ ರೈತರೆಲ್ಲ ಕೂಡಿಸಿ ರಸ್ತಾ ಮಾಡ್ಸಾಕತ್ತೀರಿ, ಗೌರ್ಮೆಂಟ್ನಿಂದ ನಮ್ಗೆ ಯಾಕೆ ಸೌಲಭ್ಯಗಳು ಸಿಕ್ಕಿಲ್ಲ?
ನೂರಾರು ವರ್ಷಗಳಿಂದ ಈ ರಸ್ತಾ ನೆಲಗುದೆ ಬಿದ್ದಿತ್ತು. ಈ ಕಾರಣಕ್ಕಾಗಿ ನಮ್ಮ ರೈತರನ್ನ ಏನು ಮಾಡಿದರು, ಒಂದು 15 ತಿಂಗಳ ಗಂಟ್ಲೆ, 2-3 ತಿಂಗಳ ಗಂಟ್ಲೆ ಡಿಸ್ಕಷನ್ ಮಾಡಿ ಮಾಡಿ ಕೆಲವೊಂದು ಹುಡುಗರು ಭಾಳ ಪ್ರಯತ್ನದೊಳಗೆ ಮಾಡಿ ಮಾಡಿ ಏನು ಮಾಡಿದ್ರು ಅಂದ್ರೆ ಒಂದು ಹಂತಕ್ಕೆ ತೊಗೊಂಬಂದಿಟ್ರು. ಏನಾದರೂ ಮಾಡಿ ನಾವು ಏನೋ ಸಾಧನೆ ಮಾಡ್ಬೇಕಪ್ಪ ಅಂತಂದ್ರೆ ನಮ್ಮ ದುಡ್ಡು ಖರ್ಚು ಮಾಡಿದಾಗ ಮಾತ್ರ ನಮಗೆ ಊಟ ಮಾಡೋಕ್ಕಾಕೈತಿ. ಇದು ಭ್ರಷ್ಟ ಸರ್ಕಾರ, ಲಜ್ಜಿಗೆಟ್ಟ ಸರ್ಕಾರ. ಇದ್ರೊಳಗೆ ಏನು ಗಂಧ ಐತೋ ಇಲ್ಲೋ ಗೊತ್ತಿಲ್ಲ. ನಾವ ಬೆಳೆಯುವಂಥ, ನಾವ ದುಡ್ಡು ಹಾಕಿ ನಾವ ಕೆಲಸ ಮಾಡೋಣ ಅನ್ನೋ ಒಂದು ಉದ್ದೇಶ ಸಾಕಷ್ಟು ಬಾರಿ ಮೀಟಿಂಗ್ ಮಾಡಿ, ಸಾಕಷ್ಟು ಬಾರಿ ಅದನ್ನೇನು ದಾಖಲಾತಿಗಳ ತಂದು ನಾವು ಮಾಡೋಣ ಅಂತ ಕೆಲಸ ನಮ್ಮ ರೈತರೆಲ್ಲ ಒಗ್ಗಟ್ಟಾಗಿ ಇವತ್ತಿನ ದಿವಸ ಪೂಜಾ ಮಾಡಿ ಈ ರಸ್ತಾ ಪ್ರಾರಂಭ ಮಾಡೋಕ್ಕೆ ರೆಡಿಯಾಗಿ ನಿಂತಿದ್ದೀವಿ.
ಇದಕ್ಕೆ ಈ ರಸ್ತಾ ಎಲ್ಲಿಂದ ಎಲ್ಲಿ ಮಟ್ಟ ಅದು, ಯಾವ ರಸ್ತಾ ಅಂತಾರ್ರಿ ಇದಕ್ಕೆ? ಮತ್ತು ಇದು PWDಗೆ ಇದಕ್ಕೆ ಏನು ಸಂಬಂಧ ಇಲ್ಲ ಈ ರಸ್ತಾ?
ಈ ರಸ್ತಾ ಏನೈತಂದ್ರೆ ಸರ್, ಇದು ಮಲ್ದೂರ್ ರಸ್ತಾ ಅಂತೇಳಿ. ಇದು ರಸ್ತಾ ಯಾವಲ್ಲಿಂತ್ರ ಹಿಡಿದ್ರೆ ಇದು ಕಾಳಮ್ಮನ ಗುಡಿ, ಅಲ್ಲಿಂತ್ರ ಹಿಡ್ದ ಮಲ್ದೂರ್ ಮಠ ರಸ್ತಾ ಇದು.
ಲಕಾಶ್ ಬಡ್ಡಿಂದ ಐತಿ.
ಅವಾಗಿಂತ್ರ ಇವತ್ತಿನ ಮಠನೂ ನೆಲಗುದಿಗೆ ಬಿದ್ದತಿ. ಸತ್ತ ಸರ್ಕಾರಗಳು, ಭ್ರಷ್ಟ ರಾಜಕಾರಣಿಗಳು ಇವ್ರು ಇರೋದ್ರಿಂತ್ರ ನಮ್ಮ ರೈತರಿಗೆ ಈ ರೀತಿ ಅನ್ಯಾಯ ಆಗೋದು ನಮ್ದೊಂದೇ ಅಲ್ಲ, ಸಾಕಷ್ಟು ಆಗಾಕತ್ತಾವ. ಆದ್ರೆ ನಮಗೆ ಈ ಭಾಗದೊಳಗೆ ದೊಡ್ಡ ಅನ್ಯಾಯ. ಆ ಅನ್ಯಾಯ ಬೇಡ, ನಮ್ಮ ದುಡ್ಡು ಹಾಕಿ ನಾವು ಮಾಡೋಣ ಅಂತೇಳಿ ಸಹಿತ ಪ್ರಯತ್ನ ಮಾಡಾಕತ್ತೇವಿ.
ಎಲ್ಲಾ ರೈತರು ನಿಮ್ಮ ನಿಮ್ಮ ಅಮೌಂಟ್ ಹಾಕಿ ನಿಮ್ಮ ಹೊಲಗಳು ಅಂತ ಕಷ್ಟ ಮಾಡ್ತಿರೋ, ಪೂರಾ ಏಕ ಇದನ್ನ ಎಲ್ಲಿ ಮಠ ರಸ್ತೆ ಐತಿ ಅಲ್ಲಿ ಮಠ ಮಾಡ್ತಿರೋ ಇದನ್ನ?
ಇಲ್ಲಿಂತ್ರ ಹಿಡಿದ ದ್ಯಾಮನಗೌಡ ಕಾಂಪ್ಲೆಕ್ಸ್ ಮಠ ಇದನ್ನ ನಾವು ಎಲ್ಲಾರು ಕೂಡಿ ದುಡ್ಡು ಹಾಕಿ ಮಾಡ್ಬೇಕಂತ ನಿರ್ಣಯ ಮಾಡಿ. ಒಂದೊಂದು ಕೂರಿಗೆ ಅದಾವ, ಒಬ್ಬೊಬ್ರು 2 ಎಕರೆ ಅದಾವ, ಒಬ್ಬೊಬ್ರು 1 ಎಕರೆ ಅದಾವ, ಒಬ್ಬೊಬ್ರು 20 ಗುಂಟೆ ಅದಾವ. ಎಲ್ಲ 1 ಎಕರೆ, 2 ಎಕರೆ, 10 ಗುಂಟೆ, 10 ಎಕರೆ ಅನ್ನೋ ಬದಲಿ ಸ್ವಯಂ ಪ್ರೇರಿತವಾಗಿ ಎಲ್ಲ ಜನ ಒಗ್ಗಟ್ಟಾಗಿ ಇಲ್ಲಿಂದ ಹಿಡಿದು ಅಲ್ಲಿ ಮಟನು ನಾವೇ ಮಾಡೋಣ ಅಂತೇಳಿ ನಾವೆಲ್ಲ ಮಾತಾಡ್ಕೊಂಡ ಈ ಕೆಲಸ ಪ್ರಾರಂಭ.
ಒಮ್ಮೆ ಇದು ಈ ರಸ್ತಾಗ ಯಾವುದೇ ಸ್ಯಾಂಕ್ಷನ್ಗಳು ಬಂದಿಲ್ಲ, ಮತ್ತು ಯಾವ ಸರ್ಕಾರದವರು ಯಾವ MLAಗಳು ಬಂದಿಲ್ಲ. ಇದಕ್ಕೆ ನಿಮಗೆ ಭೇಟಿಯಾಗಿ ರಸ್ತಾ ಮಾಡ್ತೇವೆ ಅದನ್ನಂತ ಏನು ಕೇಳಿಲ್ಲ?
ಈ ರಸ್ತಾ ನಮಗ ತಿಳಿದ ಮಟ್ಟಿಗೆ ರಾಜಣ್ಣ ಮಾಮಾನಿಯವರು ಬಂದು ಪೂಜಾ ಮಾಡಿ ಸ್ಯಾಂಕ್ಷನ್ ಮಾಡಿದ್ರು.
ಮನಿ ಕೊಟ್ಟ ರಗಡ್ಸಲ
ಅವಾಗ ಸ್ವಲ್ಪ ಅದು ಇದು ಅಡೆತಡೆ ಬಂದ ಈ ರಸ್ತಾ ಆಗಲಿಲ್ಲ. ಅಲ್ಲಿಂತ್ರ ಇಲ್ಲಿ ಮಠನೂ ಸರ್ಕಾರದ ಮಟ್ಟದ ಐತಿ. ಸರ್ಕಾರದೊಳಗೆ ಇದು ಎಲ್ಲ ಏನೈತಿ ಡಾಕ್ಯುಮೆಂಟ್ಸ್ ಎಲ್ಲ ಅದಾವ. ಆದರೂ ಕೂಡ ಸರ್ಕಾರದವರು ರಾಜಕಾರಣಿಗಳ ಕೂಡಿ ಈ ರಸ್ತಾನ ನಿರ್ಲಕ್ಷ್ಯ ಮಾಡ್ಯಾರ.
ಮತ್ತೆ ಈಗ ನೀವು ಲೋಕಲ್ ಲೀಡರ್ಗಳು ಯಾರು ನಿಮಗೆ ಬಂದ್ ಕ್ಯಾಸ್ ಸ್ಪಂದನೆ ಮಾಡ್ತಾರೋ ಏನು ಮಾಡೋದಿಲ್ಲ?
ಸಾಕಷ್ಟು ಜನಕ್ಕೆ ಹೇಳಿದೇವ್ರಿ.
ಮಾಡ್ಬೋದು
ಇನ್ನೇನಾದರೂ ತಮ್ಮ ಮೂಲಕ ಪ್ರಕಟಣೆ ಆದ್ರೆ ಅವಾಗ ಏನು ಮಾಡ್ತಾರೋ ಗೊತ್ತಿಲ್ಲ.
ಆಯ್ತು.
NEWS90 KANNADA ಸುದ್ದಿವಾಹಿನಿಯ ವಿಡಿಯೋಸ್ ನೋಡಲು Subscribe ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.